ನಾಡಿನ ಸಮಸ್ತ ಜನತೆಗೆ ದಸರಾ ಹಾಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀನಿವಾಸ ಪವರ್ ಪ್ರಿಂಟರ್ಸ್, ಶಿರಾ. ಪ್ರಸಿದ್ಧ ಜೀನಿ ಆಹಾರ ಉತ್ಪನ್ನಗಳ ಸಂಸ್ಥೆ ಜೀವಿತ ಎಂಟರ್ಪ್ರೈಸಸ್, ಯರಗುಂಟೆ ಗ್ರಾಮ, ಶಿರಾ ತಾಲೂಕು. ಸ್ವಾಮಿ ಎಂಟರ್ಪ್ರೈಸಸ್, ಶಿರಾ ತಾಲೂಕಿನ ಹೆಸರಾಂತ ಗೃಹ ಬಳಕೆಯ ವಸ್ತುಗಳ ಎಲೆಕ್ಟ್ರಾನಿಕ್ ಶೋರೂಮ್, ಶಿರಾ. ಪ್ರಿಯ ವೀಕ್ಷಕರೇ, ಶಿರಾ ಪಬ್ಲಿಕ್ ನ್ಯೂಸ್ಗೆ ಸ್ವಾಗತ. ಜಾತಿ ಜನಗಣತಿ ಸರ್ಕಾರ ಮರುಪರಿಶೀಲನೆ ಮಾಡುವ ಅಗತ್ಯವಿದೆ: ಶ್ರೀ ನಂಜಾವಧೂತ ಮಹಾಸ್ವಾಮೀಜಿಗಳು. ಶಿರಾ ತಾಲೂಕಿನ ಪಟ್ಟನಾಯಕನಹಳ್ಳಿ ಗ್ರಾಮದ ಐತಿಹಾಸಿಕ ಪ್ರಸಿದ್ಧ ಶ್ರೀ ಗುರುಗುಂಡ ಬ್ರಹ್ಮೇಶ್ವರ ಸ್ವಾಮಿ ಮಠದಲ್ಲಿ ಶರನ್ನ ನವರಾತ್ರಿ ಅಂಗವಾಗಿ ನಡೆದ ಧರ್ಮಧ್ವಜ ಪ್ರತಿಷ್ಠಾಪನಾ ಮಹೋತ್ಸವದಲ್ಲಿ ಪಾಲ್ಗೊಂಡು ರಾಜ್ಯ ಸರ್ಕಾರ ಜಾರಿಗೊಳಿಸಲು ಮುಂದಾಗಿರುವ ಜಾತಿ ಜನಗಣತಿ ವರದಿ ಮರುಪರಿಶೀಲಿಸಬೇಕೆಂದು ಆಗ್ರಹಿಸಿದರು.
ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗೆ ಪ್ರಚೋದಯಾತ್.
ರಾಜ್ಯದಲ್ಲಿರುವ ಒಕ್ಕಲಿಗ ಮತ್ತು ಲಿಂಗಾಯತ ಸೇರಿದಂತೆ ಹಲವಾರು ಸಮುದಾಯಗಳ ಜಾತಿ ಗಣತಿ ಸರಿಯಾದ ಕ್ರಮದಲ್ಲಿ ನಡೆದಿಲ್ಲ. ಇದು ಹಲವಾರು ಸಮುದಾಯಗಳ ಶೈಕ್ಷಣಿಕ, ಸಾಮಾಜಿಕ, ಉದ್ಯೋಗಗಳ ಮೇಲೆ ಪರಿಣಾಮ ಬೀರಲಿದೆ. ಈ ನಿಟ್ಟಿನಲ್ಲಿ ರಾಜ್ಯ ಸರ್ಕಾರ ಆತುರ ಪಡದೆ ಜಾತಿ ಜನಗಣತಿ ಅನುಷ್ಠಾನಕ್ಕಿಂತ ಮುಂಚೆ ಮರುಪರಿಶೀಲಿಸುವ ಅಗತ್ಯವಿದೆ. ಮತ್ತೊಮ್ಮೆ ಜಾತಿ ಗಣತಿ ರಾಜ್ಯದಲ್ಲಿ ನಡೆದರೆ ಎಲ್ಲ ಸಮಾಜಗಳಿಗೂ ಸಾಮಾಜಿಕ ನ್ಯಾಯ ಸಿಗಲಿದೆ. ಈ ಬಗ್ಗೆ ಆತುರದ ನಿರ್ಧಾರ ಬೇಡ ಎಂದು ಸ್ಫಟಿಕಪುರಿ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಂಜಾವಧೂತ ಮಹಾಸ್ವಾಮಿಗಳು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ಆದಷ್ಟು ಬೇಗನೆ ಮತ್ತೆ ವೈಜ್ಞಾನಿಕವಾದ ವಸ್ತುನಿಷ್ಠ ಜಾತಿ ಗಣತಿ, ಈಗ ಬೇಕಾದಷ್ಟು ಟೆಕ್ನಾಲಜಿ ಮುಂದುವರೆದಿದೆ, ಎಲ್ಲ ಕಡೆ ನಮ್ಮ ಡಾಟಾಗಳು ಸಿಗ್ತವೆ, ಒಂದಲ್ಲ ಒಂದು ಕಡೆ ಎಲ್ಲರೂ ಸ್ಕ್ಯಾನ್ ಆಗೇ ಆಗಿರ್ತಾರೆ, ಯಾರೂ ಕೂಡ ಬಿಟ್ಟು ಹೋಗ್ಲಿಕ್ಕೆ ಸಾಧ್ಯವಿಲ್ಲ. ಅದರಿಂದ ಎಲ್ಲರನ್ನೂ ಕೂಡ ಸರಿಯಾದ ರೀತಿಯಲ್ಲಿ ಮಾನಿಟರ್ ಮಾಡಿ ಯಾವ್ಯಾವ ಸಮುದಾಯಕ್ಕೆ ಏನೇನು ಕೊರತೆ ಇದೆ, ಏನೇನು ಅವರಿಗೆ ಇನ್ನೂ ಅವಕಾಶಗಳು ಸಿಗಬೇಕಾಗಿತ್ತು, ಯಾವ್ಯಾವ ಸಮುದಾಯಕ್ಕೆ ಯಾವ್ಯಾವ ಸಾಮಾಜಿಕವಾದ ವಂಚನೆಗಳಾಗಿದ್ದಾವೆ, ಸಣ್ಣ ಪುಟ್ಟ ಸಮುದಾಯ, 50,000 60,000 ಬುಟ್ಟಿ ಎಣೆಯುವಂಥವರು, ಮೇದಾರರು ಭಾಳಷ್ಟು, ಅವರೆಲ್ಲ ಮೈಕ್ರೋ ಮೈನಾರಿಟೀಸ್, ತುಂಬ ಕಡಿಮೆ ಇರುವಂಥ ಸಮುದಾಯಗಳು, ಅಕ್ಕಿಪಿಕ್ಕಿ ಜನಾಂಗ, ಅವರೆಲ್ಲ ಇನ್ನೂ ಸರ್ಕಾರದ ಗಣನೆಗೆ ಬರಲಿಲ್ಲ. ಇಂಥ ನೂರಾರು ಸಮುದಾಯಗಳಿಗೆ ನ್ಯಾಯ ಒದಗಬೇಕು ಹಾಗೆ ಅಂತೇಳಿದ್ರೆ ಮತ್ತೊಮ್ಮೆ ಅತ್ಯಂತ ಪ್ರಾಮಾಣಿಕವಾದ ಜಾತಿ ಗಣತಿ ನಡೀಬೇಕಾಗ್ತದೆ. ಅವರ ಸಾಮಾಜಿಕವಾದ, ಆರ್ಥಿಕವಾದ, ಶೈಕ್ಷಣಿಕವಾದ ಸ್ಥಿತಿಗತಿಗಳು ಇವತ್ತಿನ ಮಟ್ಟದಲ್ಲಿ ಹೇಗಿದೆ ಅನ್ನೋದನ್ನು ನೋಡಬೇಕಾಗ್ತದೆ. ಸಂಖ್ಯೆಯಲ್ಲಿ ದೊಡ್ಡ ಸಮುದಾಯ ಆದ ತಕ್ಷಣ ಅವರೆಲ್ಲ ಶ್ರೀಮಂತರಾಗಬೇಕು ಅಂತೇನಿಲ್ಲ. ಇವತ್ತು ಕಾಲು ಎಕರೆ, ಅರ್ಧ ಎಕರೆ ಇಟ್ಕೊಂಡ್ರು ಅಂತ ಒಕ್ಕಲಿಗರು ನಾವು ನೋಡ್ತೀವಿ. ಇವತ್ತು ಅಷ್ಟು ಇಲ್ಲದೆ ಇರುವಂಥ ವೀರಶೈವರು ನಾವು ನೋಡ್ಲಿಕ್ಕೆ ಸಾಧ್ಯ ಇದೆ. ಅದರಿಂದ ಎಲ್ಲರನ್ನೂ ಒಂದೇ ತಕ್ಕಡಿಯಲ್ಲಿ ನೀವು ತೂಗುವಂಥದ್ದು ಆಗಬಾರ್ದು. ಹಾಗಾಗಿ ಎಲ್ಲರಿಗೂ ನೀವು ನ್ಯಾಯ ಕೊಡ್ತೀವಿ ಅನ್ನೋ ಭಾವನೆ ವ್ಯವಸ್ಥೆದಾದರೆ ಇನ್ನೊಂದು ಸರಿ ಇದೆಲ್ಲವನ್ನು ಕೂಡ ಮರುಪರಿಶೀಲನೆ ಮಾಡಿ ಆದಷ್ಟು ಶೀಘ್ರ ಗಣತಿಯನ್ನು ಸರಿಯಾದ ರೀತಿಯಲ್ಲಿ ಮಾಡಿ ಆಗಿರುವಂಥ ಮೀಸಲಾತಿನಲ್ಲಿ ಭಾಳಷ್ಟು ಪ್ರಶ್ನೆಗಳಿದ್ದಾವೆ. ಒಕ್ಕಲಿಗರಿಗೆ ಇವತ್ತು 1.25 ಕೋಟಿಗೂ ಮಿಕ್ಕ ಜನಸಂಖ್ಯೆ ನಾವಿದ್ದೀವಿ ಅಂತ ಹೇಳ್ತೀವಿ, ನಮಗೆ 4%, 4% ಅಷ್ಟಕ್ಕೆ ನಿಲ್ಲೋದಿಲ್ಲ. 4%ಅಲ್ಲಿ ಇನ್ನೂ ಹಂಚ್ಕೊಳ್ಬೇಕು, ನಾವು ಬೇರೆ ಬೇರೆ ಸಮುದಾಯಗಳ ಜೊತೆ ಹಂಚ್ಕೊಳ್ಬೇಕು. ಹಾಗೆ ವೀರಶೈವರಿಗೆ ಅವ್ರದ್ದೇ ಆದ ರೀತಿಯಲ್ಲಿ ಅನ್ಯಾಯ ಆಗಿದೆ. ಕೆಲವರು 2A ಕೇಳ್ತಾರೆ, ಇನ್ನು ಕೆಲವರು ನಾವು ಬೇಡ ಜಂಗಮರಿದ್ದೀವಿ, ನಮಗೆ SC ಏನು ಇತ್ತು ಅದನ್ನು ಮತ್ತೆ ಅದನ್ನೇ ಮಾಡಿಕೊಡಿ ಅಂತ ಕೇಳ್ತಾರೆ. ಹೀಗೆ ಬೇರೆ ಬೇರೆ ಆಯಾಮಗಳಲ್ಲಿ ಭಾಳಷ್ಟು ಸಮಸ್ಯೆಗಳನ್ನು ಮೀಸಲಾತಿ ವಿಷಯದಲ್ಲಿ ಎಲ್ಲ ಸಮುದಾಯಗಳು, ಅವರು ಇವರು ಅಂತ ಹೇಳೋದಿಲ್ಲ, ST ಕೊಡಿ ಅಂತೇಳಿ ಹಾಲು ಮತ್ತು ಸಮುದಾಯ ಕೇಳ್ತದೆ. ಕಾಡುಗೊಲ್ಲರು ನಾವು ST ಇದ್ದೀವಿ, ನಿಜವಾದ ಟ್ರೈಬಲ್ಸ್ ನಾವು, ನಮಗೆ ST ಮೀಸಲಾತಿಯನ್ನು ಕೊಡಿ ಅಂತ ಕೇಳ್ತಾರೆ. ನಾಯಕರು ನಮಗಿರುವಂಥ ಮೀಸಲಾತಿಯನ್ನು ಹೆಚ್ಚಿಸಿ ಅಂತ ಕೇಳ್ತಾರೆ. ಎಲ್ಲ ಸಮಸ್ಯೆಗಳು ಅತ್ಯಂತ ಸೂಕ್ಷ್ಮವಾದ ಮತ್ತು ಜಟಿಲ ಸಮಸ್ಯೆಗಳು. ಇವನ್ನು ಬಿಡಿಸ್ಬೇಕಾದ್ರೆ ಭಾಳಷ್ಟು ತಾಳ್ಮೆ ಇರಬೇಕಾಗ್ತದೆ. ಯಾವುದೇ ಆತರ ಬೇಡ ಸರ್ಕಾರಕ್ಕೆ. ಸರಿಯಾದ ರೀತಿಯಲ್ಲಿ, ಸರಿಯಾದ ಸಂದರ್ಭಗಳಲ್ಲಿ ಸರಿಯಾದ ನಿರ್ಧಾರವನ್ನು ಸರ್ಕಾರ ತೆಗೆದುಕೊಳ್ಳಿ. ನಾವೆಲ್ಲರೂ ಅವ್ರ ಜೊತೆಯಲ್ಲಿ ಇರ್ತೀವಿ. ಶ್ರೀಮಠದ ಸತ್ಸಂಪ್ರದಾಯದಂತೆ ಎಲ್ಲ ಕಾರ್ಯಗಳು ಕೂಡ ಕಳೆದ 5 ದಿನಗಳಿಂದಲೂ ಕೂಡ ಸಾಂಗವಾಗಿ ಜರುಗ್ತಾ ಇದ್ದಾವೆ. ಇವತ್ತು ಧರ್ಮಧ್ವಜ ಸ್ಥಾಪನೆ ಮಾಡಬೇಕು ಹಾಗೆ ಅಂತೇಳಿ ನಮ್ಮ ಹುಡುಗರಿಗೆ ಹೇಳಿದಾಗ ಬಹಳ ಸುಂದರವಾಗೆಲ್ಲ ಇವತ್ತು ಆಯೋಜನೆ ಮಾಡಿದ್ದಾರೆ. ಇವತ್ತು ನಿಮ್ಮೆಲ್ಲರ ಸಮ್ಮುಖದಲ್ಲಿ ಧರ್ಮಧ್ವಜವನ್ನು ಆರೋಹಣ ಮಾಡುವಂಥ ಪುಣ್ಯ ಕಾರ್ಯವನ್ನು ನಾವೆಲ್ಲರೂ ಸೇರಿ ಮಾಡಿದ್ದೇವೆ.
ಧರ್ಮದ ಸ್ಥಾಪನೆ ಆಗಬೇಕು, ಧರ್ಮದ ಉಳಿವಿನ ಅರ್ಥಕ್ಕಾಗಿ ನಾವೆಲ್ಲರೂ ಕೂಡ ಇದ್ದೇವೆ. ಹಾಗಾಗಿ ಭಗವಂತನು ಕೂಡ ಅದನ್ನೇ ಹೇಳ್ತಾನೆ. ಧರ್ಮದ ಆಚರಣೆ ಮಾನವರಲ್ಲಿ ಕಡಿಮೆ ಆದಾಗ ನಾನೇ ಯಾವುದಾದ್ರೂ ರೀತಿಯಲ್ಲಿ ಮತ್ತೆ ಮತ್ತೆ ಬಂದು ಅದನ್ನು ರಕ್ಷಣೆ ಮಾಡುವಂಥ, ಧರ್ಮವನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತೇನೆ. ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಯಾವುದಾದ್ರೂ ಒಂದು ರೂಪದಲ್ಲಿ ನಾನು ಮನುಕುಲವನ್ನು ಕಾಪಾಡಿಕೊಳ್ತೇನೆ ಅನ್ನುವಂಥ ಮಾತನ್ನು ಭಗವಂತ ಹೇಳ್ತಾನೆ. ಹಾಗಾಗಿ ನಮ್ಮ ಕೆಲಸ ಧರ್ಮದ ವ್ಯಾಖ್ಯಾನಗಳನ್ನು ಯಾವ ರೀತಿ ಅರ್ಥೈಸ್ಕೊಂಡಿದ್ದೇವೆ ಅನ್ನೋ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.